ಕನ್ನಡ ಚಿತ್ರರಂಗದಲ್ಲಿ ಹತ್ತು ಸಿನಿಮಾಗಳು ಬಂದಿದೆ. ಲಾಫಿಂಗ್ ಬುದ್ಧ, ಪೇಪೆ ಸಿನಿಮಾ, ಪೌಡರ್, ಇಬ್ಬನಿ ತಬ್ಬಿದ ಇಳೆಯಲಿ, ಇವತ್ತು ರಿಲೀಸ್ ಆಗಿರ್ತಕ್ಕಂಥ Rani cinema, My Hero the Ruler, ಈ ಹತ್ತು ಸಿನಿಮಾಗಳು ಆ ಟೈಟಲ್ ಇಂದ, ಒಂದು ಸಿನಿಮಾದ ಗ್ಲಿಮ್ಸ್ಗಳಿಂದ, ಟೀಸರ್ನಿಂದ, ಟ್ರೈಲರ್ನಿಂದ ಸಾಕಷ್ಟು ಸೌಂಡ್ ಮಾಡಿದ್ವು. ಈ ಎಲ್ಲಾ ಸಿನಿಮಾದ ಮೇಲೆ ಕೂಡ ಸಾಕಷ್ಟು ನಿರೀಕ್ಷೆ ಇತ್ತು. ಬಟ್ ಸಿನಿಮಾ ಟೀಮ್ ಅಂದುಕೊಂಡ ಮಟ್ಟಿಗೆ ನಮ್ಮ ಜನ, ಅಂದ್ರೆ ನಮ್ಮ ಆಡಿಯನ್ಸ್, ನಮ್ಮ ಸಿನಿಮಾ ಪ್ರೇಕ್ಷಕರು ಅದ್ನ್ಯಾಕೋ ಅಪ್ಪಿ ತಬ್ಬಿಕೊಳ್ಳುವಂತ ಕೆಲಸ ಮಾಡಲಿಲ್ಲ. ನೆಕ್ಸ್ಟ್ ಅಕ್ಟೋಬರ್ ಅಲ್ಲಿ ಬಹು ನಿರೀಕ್ಷಿತ ಕನ್ನಡ ಸಿನಿಮಾ ರಂಗ ಮಾತ್ರ ಅಲ್ಲ, ಇಡೀ ಸೌತ್ ಸಿನಿಮಾ ಇಂಡಸ್ಟ್ರಿ ಎದುರು ನೋಡ್ತಾ ಇರ್ತಕ್ಕಂಥ ಮೂರು ಸಿನಿಮಾಗಳು ರಿಲೀಸ್ಗೆ ರೆಡಿ. ಹಿಂಗೆ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳೆಲ್ಲ ಒಂದೇ ತಿಂಗಳಲ್ಲಿ ತಮ್ಮ ಸಿನಿಮಾವನ್ನ ರಿಲೀಸ್ ಮಾಡ್ಬಿಟ್ರೆ ಕಷ್ಟ ಅನ್ನುವಂಥದ್ದು. ಆ, ಅಂದ್ರೆ ಸಿನಿಮಾ ಆಡಿಯನ್ಸ್ ಯಾವ ಸಿನಿಮಾನ ಸೆಲೆಕ್ಟ್ ಮಾಡ್ಕೊಳ್ಬೇಕು? ಎರಡು ವಾರ ಗ್ಯಾಪ್ ಇದ್ರೆ ಥಿಯೇಟರ್ಗಳು ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಒಂದಿಷ್ಟು ಗ್ಯಾಪ್ ತಗೊಂಡು ಬರಬೇಕಾಗಿತ್ತು ಅಂತ ಎಲ್ಲರೂ ಡಿಸ್ಕಷನ್ ಮಾಡ್ತಿದ್ರೆ, ಅಷ್ಟಕ್ಕೂ ಯು ಐ ಸಿನಿಮಾದ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ಮೆಂಟ್ ಮಾಡಿಲ್ಲ. ಬಹುಶಃ ಅವರು ಮುಂದೆ ಹೋಗ್ಬೋದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸಂಕಷ್ಟದಲ್ಲಿದ್ದಂತಹ ಕನ್ನಡ ಚಿತ್ರೋದ್ಯಮ ಸುಧಾರಿಸಿಕೊಂಡಿದ್ದು ಸ್ಯಾಂಡಲ್ವುಡ್ನ ಒನ್ ಅಂಡ್ ಓನ್ಲಿ ಒಂಟಿ ಸಲಗ ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾದಿಂದ ಅನ್ನೋದು ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿದೆ. ಆಗಸ್ಟ್ ಒಂಬತ್ತನೇ ತಾರೀಕು ಭೀಮಾ ಸಿನಿಮಾ ಕರ್ನಾಟಕದಾದ್ಯಂತ ಅದ್ದೂರಿಯಾಗಿ ರಿಲೀಸ್ ಆಗಿತ್ತು. ಭರ್ಜರಿ ರೆಸ್ಪಾನ್ಸ್ ಕೂಡ ಪಡೆದುಕೊಂಡಿತ್ತು. ಮಾಸ್ ಸಿನಿಮಾ ಆದ್ರೂ ಕೂಡ ಒಂದು ಸಮಾಜಕ್ಕೆ ಸಂದೇಶ ಇದ್ದಿದ್ರಿಂದ ನಮ್ಮ ಜನ, ಕರುನಾಡಿನ ಜನ ಭೀಮಾ ಸಿನಿಮಾವನ್ನ ತಲೆ ಮೇಲೆ ಹೊತ್ತು ಮೆರೆಸಿದ್ರು. ಇದರ ಪರಿಣಾಮ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕೋಟಿ ಕಲೆಕ್ಷನ್ ಆಯ್ತು. ಇವತ್ತು ನಿರ್ಮಾಪಕರು ನಿರಾಳರಾಗಿದ್ದಾರೆ. ಸೊ ಅನ್ನದಾತರು ಆ, ಮಗದೊಂದು ಸಿನಿಮಾ ಮಾಡುವಂತಹ ತಯಾರಿಯಲ್ಲಿದ್ದಾರೆ. ಇಂಡಸ್ಟ್ರಿ ಚೇತರಿಕೆ ಕಂಡಿದೆ. ಭೀಮಾ ಸಿನಿಮಾದಂತೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗೂ ಕೂಡ ಒಂದೊಳ್ಳೆ ಭರ್ಜರಿ ರೆಸ್ಪಾನ್ಸ್ ಸಿಕ್ತು. ಆ ಸಿನಿಮಾದ ನಿರ್ಮಾಪಕರು ಕೂಡ ಖುಷಿಯಲ್ಲಿದ್ದಾರೆ. Because of Bima cinema ಎಷ್ಟು ಕೋಟಿ ಕಲೆಕ್ಷನ್ ಮಾಡ್ತೋ, ಸರಿ ಸುಮಾರು ಅದೇ ಹಂತಕ್ಕೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಕಮಾಲ್ ಮಾಡಿದೆ. ಈ ಎರಡೂ ಸಿನಿಮಾಗಳ ಬಗ್ಗೆ ಈ ಕ್ಷಣ ಮಾತನಾಡ್ತಿರೋದಕ್ಕೆ ಕಾರಣ, ಆ ಎರಡು ಸಿನಿಮಾ ನಂತರ ಕನ್ನಡ ಚಿತ್ರರಂಗದಲ್ಲಿ ಹತ್ತು ಸಿನಿಮಾಗಳು ಬಂದಿದೆ. ಲಾಫಿಂಗ್ ಬುದ್ಧ, ಪೇಪೆ ಸಿನಿಮಾ, ಪೌಡರ್, ಇಬ್ಬನಿ ತಬ್ಬಿದ ಇಳೆಯಲಿ, ಇವತ್ತು ರಿಲೀಸ್ ಆಗಿರ್ತಕ್ಕಂಥ Rani cinema, My Hero the Ruler, ಹೀಗೆ ಸಾಕಷ್ಟು ಸಿನಿಮಾಗಳು. ಅಂದ್ರೆ ಅದೇ ಅದೇ ಆಗ್ಲೇ ಹೇಳಿದಾಗೆ ಹತ್ತು ಸಿನಿಮಾಗಳು. ಈ ಹತ್ತು ಸಿನಿಮಾಗಳು ಆರಂಭದಲ್ಲಿ ಅಂದ್ರೆ ಸೆಟ್ಟೇರಿದಂಥ ಸರ್ಮ ಸಂದರ್ಭದಲ್ಲಿ, ಅಂದ್ರೆ ಲಾಫಿಂಗ್ ಬುದ್ಧ ಇರಲಿ, ಪೇಪೆ ಇರಲಿ, ಪೌಡರ್ ಇರಲಿ, ಜೊತೆಗೆ ರಾಣಿ ಇರಲಿ, ಆ ಟೈಟಲ್ ಇಂದ, ಒಂದು ಸಿನಿಮಾದ ಗ್ಲಿಮ್ಸ್ಗಳಿಂದ, ಟೀಸರ್ನಿಂದ, ಟ್ರೈಲರ್ನಿಂದ ಸಾಕಷ್ಟು ಸೌಂಡ್ ಮಾಡಿದ್ವು. ಈ ಎಲ್ಲಾ ಸಿನಿಮಾದ ಮೇಲೆ ಕೂಡ ಸಾಕಷ್ಟು ನಿರೀಕ್ಷೆ ಇತ್ತು. ಬಟ್ ಸಿನಿಮಾ ಟೀಮ್ ಅಂದುಕೊಂಡ ಮಟ್ಟಿಗೆ ನಮ್ಮ ಜನ, ಅಂದ್ರೆ ನಮ್ಮ ಆಡಿಯನ್ಸ್, ನಮ್ಮ ಸಿನಿಮಾ ಪ್ರೇಕ್ಷಕರು ಅದ್ನ್ಯಾಕೋ ಅಪ್ಪಿ ತಬ್ಬಿಕೊಳ್ಳುವಂತ ಕೆಲಸ ಮಾಡ್ಲಿಲ್ಲ. ಈ ರೀತಿ ಕನ್ನಡ ಸಿನಿಮಾಗಳನ್ನ ಕೈ ಬಿಟ್ರೆ ಸೊ ಹೊಸ ಹೊಸ ಪ್ರಯತ್ನಗಳನ್ನ ಮಾಡೋದಕ್ಕೆ ನಿರ್ಮಾಪಕರು ಹಿಂದೇಟಾಗ್ತಾರೆ, ಹೊಸ ಹೊಸ ಪ್ರತಿಭೆಗಳು ಕೂಡ ಉಟ್ಕೊಳ್ಳೋದಿಲ್ಲ. ಅದ್ಯಾಕೆ ಭೀಮಾ ಸಿನಿಮಾವನ್ನ ಕೈ ಹಿಡಿದಂತ ಜನ, ಅದ್ಯಾಕೆ ಕೃಷ್ಣಂ ಪ್ರಣಯ ಸಖಿ ಸಿನಿಮಾವನ್ನ ಕೈ ಹಿಡಿದಂತ ಜನ ಈ ಹತ್ತು ಸಿನಿಮಾಗಳನ್ನ ಕೈ ಹಿಡಿಯುವಲ್ಲಿ ಹಿಂದೇಟ್ ಹಾಕಿದ್ರು? ಈ ಹತ್ತು ಸಿನಿಮಾಗಳನ್ನ, ಅಂದ್ರೆ ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದಂಥ ಸಿನಿಮಾಗಳನ್ನ ಥಿಯೇಟರ್ ಉಳಿಸ್ಕೊಳ್ಳುವಲ್ಲಿ ಯಾಕೆ ವಿಫಲರಾದ್ರು ಗೊತ್ತಿಲ್ಲ.
ಬಟ್ ಈ ಕ್ಷಣ ಈ ಹತ್ತು ಸಿನಿಮಾಗಳ ಬಗ್ಗೆ ಮಾತನಾಡೋದಕ್ಕೆ ಇನ್ನೊಂದು ಹಿಂಟಿದೆ. ನೆಕ್ಸ್ಟ್ ಅಕ್ಟೋಬರಲ್ಲಿ ಬಹು ನಿರೀಕ್ಷಿತ ಕನ್ನಡ ಸಿನಿಮಾ ರಂಗ ಮಾತ್ರ ಅಲ್ಲ, ಇಡೀ ಸೌತ್ ಸಿನಿಮಾ ಇಂಡಸ್ಟ್ರಿ ಎದುರು ನೋಡ್ತಾ ಇರ್ತಕ್ಕಂಥ ಮೂರು ಸಿನಿಮಾಗಳು ರಿಲೀಸ್ಗೆ ರೆಡಿ ಇದೆ. ಈ ಮೂರ್ ಸಿನಿಮಾ ಮೂರ್ನಾಲ್ಕು ವರ್ಷದಿಂದ ಸಿನಿಮಾ ಮೇಕಿಂಗ್ ನಲ್ಲಿ ತೊಡಗಿಸ್ಕೊಂಡಿದ್ದಂತ ಈ ಟೀಮ್ಗಳು ಈಗ ಏಕಾಏಕಿ ಒಂದೇ ತಿಂಗಳಲ್ಲಿ ಎರಡೆರಡು ವಾರ ಗ್ಯಾಪ್ನಲ್ಲಿ ಸಿನಿಮಾನ ರಿಲೀಸ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಕನ್ನಡ ಚಿತ್ರರಂಗ ಸಂಕಷ್ಟದಲ್ಲಿದೆಯಪ್ಪ, ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಕಣಕ್ಕಿಳಿಬೇಕು, ನಿಮ್ ನಿಮ್ ಸಿನಿಮಾಗಳನ್ನ ರಿಲೀಸ್ ಮಾಡಿ ಸಿಂಗಲ್ ಸ್ಕ್ರೀನಿಂಗ್ ಥಿಯೇಟರ್ಗಳನ್ನ ಉಳಿಸ್ಕೊಳ್ಳಿ ಅಂತ ಕನ್ ವಾಣಿಜ್ಯ ಮಂಡಳಿ ಒಂದು ಒಂದು ಸಂದೇಶ ಮನವಿ ಮಾಡಿಕೊಂಡಾಗ, ಸೊ ಆ ಸಂದರ್ಭದಲ್ಲಿ ಮಾರ್ಟಿನ್ ಸಿನಿಮಾ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿದ್ರು. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಇದು. ಎ ಪಿ ಅರ್ಜುನ್ ಸರ್ ಮತ್ತೆ ಉದಯ್ ಮೆಹ್ತಾ ಸರ್ ನಿರ್ಮಾಣ ಮಾಡಿದ್ದಾರೆ. ಉದಯ್ ಮೆಹ್ತಾ ಅವರ ನಿರ್ಮಾಣದಲ್ಲಿ ಎ ಪಿ ಅರ್ಜುನ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಂತ ಇದು ಸಿನಿಮಾ ಇದು. ಮಾರ್ಟಿನ್ ಸಿನಿಮಾಗಾಗಿ ಬರೀ ಕನ್ನಡ ಸಿನಿಮಾ ಪ್ರೇಕ್ಷಕರಲ್ಲ, ಹದಿನಾಲ್ಕು ಭಾಷೆಯ ಜನ ಕಾಯ್ತಾ ಇದ್ದಾರೆ, ನಿಮ್ಮೆಲ್ರಿಗೂ ಗೊತ್ತಿದೆ. ಸೊ ಮಾರ್ಟಿನ್ ಟ್ರೈಲರ್ ಅನ್ನ ಮುಂಬೈನಲ್ಲಿ ಒಂದು ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಮಾಡೋದ್ರ ಮೂಲಕ ಟ್ರೈಲರ್ ಲಾಂಚ್ ಮಾಡಿದ್ರು. ಆ ಟ್ರೈಲರ್ಗೆ ಒಂದು ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಪಾಕಿಸ್ತಾನದವರು ಕೂಡ ನಮ್ಮ ಟ್ರೈಲರ್ ಕಡೆ ತಿರುಗಿ ನೋಡುವಂತಾಗಿದೆ. ಬರೀ ಪ್ಯಾನ್ ಇಂಡಿಯಾ ಮಾತ್ರ ಅಲ್ಲ, ಪ್ಯಾನ್ ವರ್ಲ್ಡ್ ಕೂಡ ತಿರುಗಿ ನೋಡುವಂತ ಸಿನಿಮಾ ಮಾರ್ಟಿನ್ ಆಗುತ್ತೆ ಅನ್ನೋದು ಟ್ರೈಲರ್ನಿಂದನೇ ಗೊತ್ತಾಗ್ತಾ ಇದೆ. ಇದು ಅಕ್ಟೋಬರ್ ಹನ್ನೊಂದನೇ ತಾರೀಕು ದಸರಾ ಹಬ್ಬದ ಪ್ರಯುಕ್ತ ಹದಿನಾಲ್ಕು ಭಾಷೆಯಲ್ಲಿ ಅದ್ದೂರಿಯಾಗಿ ರಿಲೀಸ್ ಆಗ್ತಾ ಇದೆ. ಅದ್ದೂರಿ ಸಿನಿಮಾದ ನಂತರ ನಮ್ಮ ಎ ಪಿ ಅರ್ಜುನ್ ಸರ್ ಮತ್ತೆ ಧ್ರುವ ಸರ್ಜಾ ಕಾಂಬಿನೇಷನ್ ಅಲ್ಲಿ ಈ ಸಿನಿಮಾ ಬರ್ತಿರೋದ್ರಿಂದ, ಈ ಸಿನಿಮಾಗೆ ನಮ್ಮ ಅರ್ಜುನ್ ಸರ್ಜಾ ಸರ್ ಕತೆ ಬರ್ದಿರೋದ್ರಿಂದ ಈ ಚಿತ್ರದ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇದೆ. ಇದೊಂದು high voltage action thriller cinema. ಹದಿನಾಲ್ಕು ಭಾಷೆ ಬೇರೆ, ಇಲ್ಲಿವರೆಗೂ ಕೂಡ ಒಂದು ಸೈಮಲ್ಟೇನಿಯಸ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ, ತಮಿಳ್, ತೆಲುಗು, ಮಲಯಾಳಂ ಐದು ಭಾಷೆಯಲ್ಲಿ ರಿಲೀಸ್ ಮಾಡ್ತಾ ಇದ್ರು. ಫಾರ್ the first time ಹದಿನಾಲ್ಕು ಭಾಷೆಯಲ್ಲಿ ನಮ್ಮ ಕನ್ನಡ ಚಿತ್ರ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ಸೊ ಸಿನಿಮಾ ಹೇಗಿರುತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿದ್ದೇ ಇದೆ. ಈ ಒಂದು ಅಕ್ಟೋಬರ್ನಲ್ಲಿ ಮಾರ್ಟಿನ್ ಮಾತ್ರ ಬರುತ್ತೆ ಅನ್ನುವಂಥ ಸುದ್ದಿ ಇತ್ತು. ಅನಂತರ ಉಪ್ಪಿ ಸರು ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ನಮ್ಮ ಸಿನಿಮಾ ಅಕ್ಟೋಬರ್ ಅಲ್ಲಿ ರಿಲೀಸ್ ಆಗುತ್ತೆ ಅನ್ನುವಂಥ ವಿಚಾರವನ್ನು ಹಂಚ್ಕೊಂಡ್ರು. ಬಹುಶಃ ಅಕ್ಟೋಬರ್ ಹನ್ನೊಂದನೇ ತಾರೀಕು ಮಾರ್ಟಿನ್ ಸಿನಿಮಾ ಬಂದ್ರೆ ಅಕ್ಟೋಬರ್ ಎಂಡ್ ಅಂದ್ರೆ ಅಕ್ಟೋಬರ್ ಎಂಡ್ ಅಷ್ಟೊತ್ತಿಗೆ ನಮ್ಮ you I cinema ಬರ್ಬೋದು, ಉಪೇಂದ್ರ ಅವರ ನಿರ್ದೇಶನದಲ್ಲಿ ಮತ್ತು ನಟನೆಯಲ್ಲಿ ಬರ್ತಿರ್ತಕ್ಕಂಥ ಸಿನಿಮಾ ಅಂತ ನಾವೆಲ್ಲರೂ ಪ್ರಿಡಿಕ್ಟ್ ಮಾಡಿದ್ವಿ. ಅಕ್ಟೋಬರಲ್ಲಿ ಬರ್ತಾರೆ ಅಂತಂದ್ರೆ ಇನ್ನೊಂದು ಹಿಂಟ್ ಸಿಕ್ಕಿತ್ತು. ಈ ಒಂದು ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕಿಗೆ ಉಪೇಂದ್ರ ಅವರು ಡೈರೆಕ್ಷನ್ ಮಾಡಿ ಆಕ್ಟ್ ಮಾಡಿದಂಥ ಉಪೇಂದ್ರ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತೈದು ವರ್ಷ ಆಗತ್ತೆ. ಆ ಇಪ್ಪತ್ತೈದು ವರ್ಷಕ್ಕೆ ಸಂಭ್ರಮಕ್ಕೆ ಸಾಕ್ಷಿಯಾಗಿ ಯು ಐ ಬರ್ಬೋದು. ಇಡೀ ಜಗತ್ತು ಎ ಐನತ್ತ ಹೊರಟಿದ್ರೆ ನಮ್ಮ ಉಪಿ ಯು ಐ ಅನ್ನುವಂಥ ಹೊಸ ಲೋಕವನ್ನೇ ಸೃಷ್ಟಿ ಮಾಡಿದ್ದಾರೆ. ಅದು ಹೇಗಿರುತ್ತೆ ಅನ್ನೋದಕ್ಕೆ ಉಪೇಂದ್ರ ಸಿನಿಮಾದ ಆ, ಒಂದು ಇಪ್ಪತ್ತೈದು ವರ್ಷದ ಸಂಭ್ರಮಕ್ಕೆ ಯು ಐ ಸಾಕ್ಷಿ ಆಗುತ್ತೆ ಅಂತ ನಾವೆಲ್ಲರೂ ನಿರೀಕ್ಷೆ ಮಾಡಿದ್ವಿ. ಅದು ಅಫ್ಕೋರ್ಸ್ ಇಪ್ ಬಹುಶಃ ಅವರು ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅವ್ರಿಗೆ ಬರೀ ಅಕ್ಟೋಬರಿಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆಯ್ತು, ಮಾರ್ಟಿನ್ ಮತ್ತೆ ಯು ಐ ಅಷ್ಟೇ ಇರುತ್ತೆ ಅಕ್ಟೋಬರ್ನಲ್ಲಿ ಅಂತ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಿರೋ ಹೊತ್ತಲ್ಲಿ ಬಘೀರಾ ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. Bagheera roaring star Srimurali ನಟನೆಯ ಒಂದು ಹೈ ವೋಲ್ಟೇಜ್ ಸಿನಿಮಾ. ಅಂದ್ರೆ ಇಲ್ಲಿವರೆಗೂ ಮೂರು ವರ್ಷದಿಂದ ರೋರಿಂಗ್ ಸ್ಟಾರ್ ಫ್ಯಾನ್ಸು ಕಣ್ಣರಳಿಸಿ ಕಾಯ್ತಾ ಇದ್ದಾರೆ. ಲಿಟ್ರಲಿ ಚಾತಕ ಪಕ್ಷಿ ಅಂತ ಎದುರು ನೋಡ್ತಾ ಇದ್ದಾರೆ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಮದಗಜ ಸಿನಿಮಾದ ನಂತರ ಅವರು ಯಾವ ಸಿನಿಮಾ ಮಾಡಿಲ್ಲ. ಸೊ ಮೂರು ವರ್ಷ ಅವರು ಬಿಗ್ ಸ್ಕ್ರೀನ್ಗೆ ಲಗ್ಗೆ ಇಡದೇ ಇರೋದ್ರಿಂದ ಅಫ್ಕೋರ್ಸ್ ಬಘೀರಾ ಸಿನಿಮಾದ ಮೇಲೆ ಸಾಕಷ್ಟು ನಿರೀಕ್ಷೆ ಇದೆ. ಬಘೀರಾ ಮೇಲೆ ನಿರೀಕ್ಷೆ ಹುಟ್ಟೋದಕ್ಕೆ ಮಗದೊಂದು ಕಾರಣ K G F captain Prashanth Neel ಅವರು ಡೈರೆ ಕತೆ ಬರೆದಿದ್ದಾರೆ. ನಮ್ಮ ಲಕ್ಕಿ ಸಿನಿಮಾ ಖ್ಯಾತಿಯ ಯಶ್ ಅವರಿಗೆ ಲಕ್ಕಿ ಸಿನಿಮಾ ಮಾಡಿದಂಥ ಡಾಕ್ಟರ್ ಸೂರಿ ಸರ್ ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಇದು ಹೊಂಬಾಳೆ ಸಿನಿಮಾ ನಿರ್ಮಾಣದಲ್ಲಿ ಮೂಡಿ ಬಂದಿರತಕ್ಕಂಥ ಚಿತ್ರ ಅನ್ನೋ ಕಾರಣಕ್ಕೆ ಇನ್ನಷ್ಟು ನಿರೀಕ್ಷೆ ಜಾಸ್ತಿ ಆಗಿದೆ. ಯಾಕಂದ್ರೆ ಕೆ ಜಿ ಎಫ್, ಕಾಂತಾರ, ಸಲಾರ್ನಂತಹ ದೊಡ್ಡ ದೊಡ್ಡ ಸಿನಿಮಾಗಳನ್ನ ನಮ್ಮ ಸೌತ್ ಸಿನಿಮಾ ರಂಗಕ್ಕೆ ಉಡು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಹೊಂಬಾಳೆ ಸಂಸ್ಥೆ ಬಘೀರಾ ಸಿನಿಮಾಗೆ ದುಡ್ಡು ಹಾಕಿರೋದ್ರಿಂದ ಅದೇ ಸಿನಿಮಾದಂತೆ ಇದು ಕೂಡ ಒಂದು ಮೇಕಿಂಗ್ ವೈಸ್ ಇರಲಿ, ಪ್ರೊಡಕ್ಷನ್ ವೈಸ್ ಇರಲಿ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲದರಲ್ಲೂ ಕೂಡ ಇದೊಂದು ದೊಡ್ಡ ಸಿನಿಮಾ ಆಗತ್ತೆ ಅಂತ ಎಲ್ಲರೂ ಕೂಡ ಬಘೀರಾ ಮೇಲೆ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಬಘೀರಾ ಏಕಾಏಕಿ ಅಕ್ಟೋಬರ್ ಮೂವತ್ತೊಂದಕ್ಕೆ ಬರ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿರೋದ್ರಿಂದ ಒಂದೇ ತಿಂಗಳಲ್ಲಿ ಮೂರ್ ಮೂರು ಸಿನಿಮಾ, ಒಂದೇ ತಿಂಗಳಲ್ಲಿ ಮೂರ್ ಮೂರು ಜನ ರಿಲೀಸ್ ಮಾಡಿಬಿಟ್ರೆ ಕನ್ನಡ ಸಿನಿಮಾಗಳಲ್ಲೇ ಕಾಂಪಿಟೇಷನ್ ಶುರುವಾಗ್ಬಿಡುತ್ತೆ. ಬಿಗ್ ಸ್ಕ್ರೀನ್ ಮೇಲೆ ಅಂದ್ರೆ ಥಿಯೇಟರ್ಗಳು ಡಿಸ್ಟ್ರಿಬ್ಯೂಟ್ ಆಗ್ಬಿಡುತ್ತೆ. ಈ ಥರದ್ದೆಲ್ಲ ಸಮಸ್ಯೆ ಇದೆ. ಅಂದ್ರೆ ಒಂದಿಷ್ಟು ಟೈಮ್ ಇರಬೇಕಾಗಿತ್ತು. ಈಗ ಮೊದಲು ಮಾರ್ಟಿನ್ ಸಿನಿಮಾ ಹನ್ನೊಂದನೇ ತಾರೀಕು ಬರುತ್ತೆ, ಯು ಐ ಅಕ್ಟೋಬರ್ನಲ್ಲೇ ರಿಲೀಸ್ ಮಾಡಿದ್ರೆ ಒಂದ್ ಎರಡು ವಾರ ಗ್ಯಾಪಲ್ಲಿ ಅವ್ರು ಬರಬೇಕಾಗತ್ತೆ. ಸೊ you I ನಂತರ ನಮಗೆ ರಿಲೀಸ್ ಮಾಡೋಕ್ಕೆ ಬಘೀರಾಗೆ ಬರೀ ಒಂದು ವಾರ ಅಷ್ಟೇ ಗ್ಯಾಪ್ ಇರುತ್ತೆ. ಹಿಂಗೆ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳೆಲ್ಲ ಒಂದೇ ತಿಂಗಳಲ್ಲಿ ತಮ್ಮ ಸಿನಿಮಾವನ್ನ ರಿಲೀಸ್ ಮಾಡಿಬಿಟ್ರೆ ಕಷ್ಟ ಅನ್ನುವಂಥದ್ದು. ಅಂದ್ರೆ ಸಿನಿಮಾ ಆಡಿಯನ್ಸು ಯಾವ ಸಿನಿಮಾನ ಸೆಲೆಕ್ಟ್ ಮಾಡ್ಕೊಳ್ಬೇಕು? ಎರಡು ವಾರ ಗ್ಯಾಪ್ ಇದ್ರೆ ಥಿಯೇಟರ್ಗಳು ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಒಂದಿಷ್ಟು ಗ್ಯಾಪ್ ತಗೊಂಡು ಬರಬೇಕಾಗಿತ್ತು ಅಂತ ಎಲ್ಲರೂ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಯು ಐ ಸಿನಿಮಾದ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ಮೆಂಟ್ ಮಾಡಿಲ್ಲ. ಬಹುಶಃ ಅವರು ಮುಂದೆ ಹೋಗ್ಬೋದು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.